ಕರ್ನಾಟಕದಲ್ಲಿ ಒಂದು ಉಜ್ಜಯಿನಿ ಇದೆ ಅಂತಂದ್ರೆ ನಮ್ಮ ಕ್ಷೇತ್ರ ಹೆಗ್ಗೆರೆ. ಇದು ನಾವು ಅನ್ಕೊಂಡಿರ್ತಕ್ಕಂಥದ್ದು. ನಮ್ಮ ಸಾಧನೆ ಮತ್ತೆ ನಮ್ಮ ಒಂದು ಇವತ್ತಿನ ಒಂದು ಈ ಸ್ವರೂಪಕ್ಕೆ ಆಶೀರ್ವಾದ ಮಾಡಿದಂತಹ ನನ್ನ ಪ್ರೀತಿಯ ಮುದ್ಗಲ್ಲೇಶ್ವರ, ನಾವೇನು ಗೋದ್ಗಲ್ಲೇಶ್ವರ ಅಂತ ಕರಿತೀವಿ, ನಮ್ಮ ಮಹಾಕಾಲ. ಒಂದು ವಿಶೇಷ ಇದೆ, ಕಡುಗೆರೆ ವಜ್ರದಲ್ಲಿ ಮರದಿಂದ ನೀರು ಬರುತ್ತೆ, ಎಲ್ಲಿಂದ ಬರುತ್ತೆ ಯಾರಿಗೂ ಗೊತ್ತಿಲ್ಲ. ಮೇಲ್ಗಡೆ ಹರಿ, ಕೆಳಗಡೆ ಹರ, ಈ ಕಡೆ ಗಂಗೆ, ಎಂತ ಕ್ಷೇತ್ರ ಇರ್ಬೋದು. ಈ ಒಂದು ನಾಗಸಾಧು ಅಘೋರಿಯ ಜೀವನಕ್ಕೆ ಒಂದು ಮೂಲ ರೂಪವನ್ನ ಕೊಟ್ಟಂತದ್ದು ನನ್ಗೆ ಈ ಒಂದು ಉಜ್ಜಯಿನಿ ಮಹಾಕಾಳೇಶ್ವರ ಸ್ವರೂಪವಾದಂತಹ ನಮ್ಮ ಹೆಗ್ಗೆರೆ ಮಹಾಕಾಳೇಶ್ವರ. ಪರಸ್ವಾಮಿಗಳ ಮಠಕ್ಕೆ ಬರ್ತಾ ಇರ್ತೀವಿ. ಅವಾಗ ನಮ್ಗೆ ಈ ಒಂದು ಕ್ಷೇತ್ರ ಇದೆ ಅನ್ನೋದು ನಮ್ಗೆ ಕಡುಗೆರೆ ವಜ್ರಕ್ಕೆ ಹೋದಾಗ ನಮ್ಗೆ 6-7 ವರ್ಷದ ಮುಂಚೆ ಗೊತ್ತಾಯ್ತು, ಓ ಹಿಂಗೆ ಯಾರೋ ಬರ್ತಿದ್ದಾರೆ ಸಾಧುಗಳು, ಹಿಂಗೆ ಬಂದ್ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಇರ್ತಕ್ಕಂತಹ ಈ ಒಂದು ಪಂಚಲಿಂಗೇಶ್ವರ ಕ್ಷೇತ್ರ ಏನಿದೆ, ನಿಮ್ ಕಾಣೋ ತರ ಬರೀ ಎರಡಿದೆ ಮಾತ್ರ, ಇನ್ನೊಂದು ದೇವಸ್ಥಾನದಲ್ಲಿ ಲಿಂಗ ಇಲ್ಲ. ಇನ್ನೆರಡು ದೇವಸ್ಥಾನ ಈ ಕ್ಷೇತ್ರದಲ್ಲಿ ಭೂಗತವಾಗಿದೆ. ಮತ್ತೆ ವಿದ್ಯಾಭ್ಯಾಸ ಇಲ್ವಾ, ಕರ್ಕೊಂಬನ್ನಿ, ಗಣಪತಿ ಇದಾರೆ, ಗರಿಕೆ ಹಾರ ಮಾಡಾಕ್ಸಿ. ಅಲ್ಲಿ ಇಲ್ಲಿ 101 ಸುತ್ತಕ್ ಹೋಗ್ಬಿಡಿ, ನಾವು ಸಾವಿರಾರು ಕಿಲೋಮೀಟರ್ ಇಲ್ಲಿ ಬಂದಿದ್ದೀವಿ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ ನಿಮ್ಮೂರಿನ ಶಕ್ತಿ ಹೇಗಿದೆ ಅಂತ. ಸೂರ್ಯನಿಂದ ಅಭಿಷೇಕ ಆಗ್ತಕ್ಕಂಥ ಒಂದೇ ಒಂದು ಕ್ಷೇತ್ರ ಅಂತ ಹೇಳಿದ್ರೆ ನನ್ನ ಉಜ್ಜಯಿನಿ ಮಹಾಕಾಳೇಶ್ವರ, ಈ ಹೆಗ್ಗೆರೆ ಕ್ಷೇತ್ರ. ಅದು ಲಿಂಗವಾಗಿ ಕಾಣುತ್ತೆ, ಅನ್ಕೊಳ್ಳದೆ ಅದೊಂದು ಕಲ್ಲಾಗಿ ಕಾಣುತ್ತೆ. ನಾವು ಆ ಕಲ್ಲೊಳಗಡೆ ಒಂದು ಜೀವ ನೋಡಿದ್ವಿ, ಉಸಿರಾಡ್ತಕ್ಕಂಥ ಜೀವ ನೋಡಿದ್ವಿ. ಇಲ್ಲ ಲಿಂಗಪ್ಪ ಇದೆ, ನಮ್ಮ ಬೆಟ್ಟದಲ್ಲಿ ಗವಿರಂಗನಾಥ ಸ್ವಾಮಿ ಇದೆ. ಗವಿರಂಗನಾಥ ಸ್ವಾಮಿ ವಿಶೇಷ. ಆ ಹೆಗ್ಗೆರೆಯಲ್ಲಿ ಒಂದು ಮುನಿ ಸಂಚಾರ, ಒಂದು ದೇವಿ ಸಂಚಾರ, ಒಂದು ಸಿದ್ಧ ಸಂಚಾರ, ಈ ಸಿದ್ಧಗಳು ಮೂರೂ ಶಕ್ತಿಗಳು ಸಂಚಾರ ಆಗುವ ಒಂದೇ ಒಂದು ದೇವಸ್ಥಾನ ನಿಮ್ಮೂರಲ್ಲಿ ಅಂತ ಹೇಳಿದ್ರೆ ಹೆಗ್ಗೆರೆ. ಈ ಒಂದು ನಾಗಸಾಧು ಅಘೋರಿಯ ಜೀವನಕ್ಕೆ ಒಂದು ಮೂಲ ರೂಪವನ್ನ ಕೊಟ್ಟಂತದ್ದು ನನ್ಗೆ ಈ ಒಂದು ಉಜ್ಜಯಿನಿ ಮಹಾಕಾಳೇಶ್ವರ ಸ್ವರೂಪವಾದಂತಹ ನಮ್ಮ ಹೆಗ್ಗೆರೆ ಮಹಾಕಾಳೇಶ್ವರ.
ಪ್ಲೀಸ್ ಒಂದು ಲೈಕ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇದು ಹೇಗೆ ಅಂತ ಹೇಳಿದ್ರೆ, ನಮ್ಗೆ ನಾವೇನು ಪೂಜ್ಯ ನಮ್ಮ ಪರಸ್ವಾಮಿಗಳ ಮಠಕ್ಕೆ ಬರ್ತಾ ಇರ್ತೀವಿ. ಅವಾಗ ನಮ್ಗೆ ಈ ಒಂದು ಕ್ಷೇತ್ರ ಇದೆ ಅನ್ನೋದು ನಮ್ಗೆ ಕಡುಗೆರೆ ವಜ್ರಕ್ಕೆ ಹೋದಾಗ ನಮ್ಗೆ ಗೊತ್ತಾಗುತ್ತೆ, ನಮ್ಮ ಜಪತಪದಲ್ಲಿ ಗೊತ್ತಾಗುತ್ತೆ ಒಂದು ಶಿವನ ದೇವಸ್ಥಾನ ಇದೆ ಅಂತ. ನಾವು ಬಂದಾಗೆಲ್ಲ ಏನ್ ಮಾಡ್ತಾ ಇದ್ವಿ ಅಂತಂದ್ರೆ, ಕಡುಗೆರೆ ವಜ್ರದಿಂದ ಗಂಗೆ ಎತ್ಕೊಂಡು ಬರ್ತಾ ಇದ್ವಿ, ಅಪ್ಪನಿಗೆ ಅಭಿಷೇಕ ಮಾಡ್ಕೊಂಡು ನಮ್ಮ ಪಾಡಿನ ಹೊರಟೋಗ್ತಾ ಇದ್ವಿ. ಇದೊಂದು ಹುಡುಗ ಒಂದು 6-7 ವರ್ಷದ ಮುಂಚೆ ಗೊತ್ತಾಯ್ತು, ಓ ಹಿಂಗೆ ಯಾರೋ ಬರ್ತಿದ್ದಾರೆ ಸಾಧುಗಳು, ಹಿಂಗೆ ಬಂದ್ ಪೂಜೆ ಮಾಡ್ಕೊಂಡು ಹೋಗ್ತಾರೆ ಹಿಂಗೆ ಅಂತ ಹೇಳ್ಬಿಟ್ಟು. ಮತ್ತೆ ನಾವು ಯಾಕೆ ಈ ಕ್ಷೇತ್ರದ ಬಗ್ಗೆ ನಾವು ಯಾಕೆ ಮಾತಾಡ್ತೀವಿ ಅಂತ ಹೇಳಿದ್ರೆ, ನಾವು ಈ ಒಂದು ಆಧ್ಯಾತ್ಮಿಕ ಜೀವನದಲ್ಲಿ ಕೆಲವೊಂದನ್ನ ಸಾಧನೆ ಮಾಡ್ಬೇಕಾದ್ರೆ ಕೆಲವೊಂದು ಶಕ್ತಿಯ ಮೂಲ ಇಲ್ಲಿಂದ ನಮ್ಗೆ ಸಿದ್ಧ ಆಯ್ತು. ಈ ಹೆಗ್ಗೆರೆಯಲ್ಲಿ ಇರ್ತಕ್ಕಂತಹ ಈ ಒಂದು ಪಂಚಲಿಂಗೇಶ್ವರ ಕ್ಷೇತ್ರ ಏನಿದೆ, ನಿಮ್ ಕಾಣೋ ತರ ಬರೀ ಎರಡಿದೆ ಮಾತ್ರ, ಇನ್ನೊಂದು ದೇವಸ್ಥಾನದಲ್ಲಿ ಲಿಂಗ ಇಲ್ಲ. ಇನ್ನೆರಡು ದೇವಸ್ಥಾನ ಈ ಕ್ಷೇತ್ರದಲ್ಲಿ ಭೂಗತವಾಗಿದೆ. ಮತ್ತೆ ಇಡೀ ಒಂದು ನಾವೇನ್ ಕಾಶಿ ಒಳಗಡೆ ಸ್ಮಶಾನದಲ್ಲಿ ರುದ್ರನ ನೋಡ್ಲಿಕ್ಕೆ ಇಷ್ಟಪಡ್ತೀವಿ, ಆ ರೀತಿಯಾಗಿ ಸ್ಮಶಾನವಾಸಿಯ ರುದ್ರ ಇರ್ತಕ್ಕಂಥ ಒಂದು ಏಕೈಕ ಗ್ರಾಮ ನಮ್ ಕಂಡಿದ್ದು ಅಂದ್ರೆ ಹೆಗ್ಗೆರೆ.
ಆ ಇದಕ್ಕೋಸ್ಕರವಾಗಿ, ಆ ಒಂದು ಶಕ್ತಿಗೋಸ್ಕರವಾಗಿ ನಾವು ನಮ್ಮ ಅಪ್ಪನನ್ನು ನಾವು ಚೂಸ್ ಮಾಡ್ಕೊಂಡ್ವಿ, ಅಂದ್ರೆ ಆಯ್ಕೆ ಮಾಡ್ಕೊಂಡು ನಮ್ಮ ಸಾಧನೆಗೆ ಪೂರಕವಾಗಿ ಇವತ್ತು ಅಪ್ಪನಿಂದ ಆಶೀರ್ವಾದ ತಗೋತಾ ಇದೀವಿ. ಇವತ್ತು ನಿಮ್ಮನ್ನೆಲ್ಲ ನೋಡೋ ಸೌಭಾಗ್ಯ ಸಿಕ್ತು, ನಮಗೂ ಒಂದ್ ಸ್ವಲ್ಪ ಆತ್ಮ ಸಂತೋಷ ಆಯ್ತು. ಮತ್ತೆ ಇಡೀ ಎಲ್ಲಾ ಬಂದಿರತಕ್ಕಂತಹ ಆತ್ಮೀಯರಿಗೂ ಏನಂತ ಹೇಳಿದ್ರೆ, ನಮ್ಮ ಈ ಮಹಾಕುಂಭ ಮೇಳದ ಗಂಗಾ, ಯಮುನಾ, ಸರಸ್ವತಿ ಮತ್ತೆ ನಾಗಸಾಧುಗಳು, ಸಂತರು, ಮಹಂತರುಗಳ ಎಲ್ಲಾ ಆಶೀರ್ವಾದನ ನಾನು ನಿಮ್ಗೆ ಒಂದು ಗಂಗಾ ಸ್ವರೂಪದಲ್ಲಿ ತಂದು ನಿಮ್ಮ ಗ್ರಾಮಕ್ಕೆ ಅದನ್ನ ನಾವು ಅರ್ಪಿಸಿದೀವಮ್ಮ. ಹಾಗಾಗಿ ಎಲ್ಲರೂ ಆರೋಗ್ಯವಾಗಿ, ಎಲ್ಲರೂ ಕ್ಷೇಮವಾಗಿ, ಮತ್ತೆ ಏನೊಂದು ನಮ್ಮ ಹೆಗ್ಗೆರೆ ಕ್ಷೇತ್ರ ಇದೆ, ಇನ್ಮೇಲೆ ನೋಡಿ ಒಂದ್ ಸ್ವಲ್ಪ ಶಿವ ಎಲ್ಲಿದ್ದಾನೆ ಅಂತ. ಇಷ್ಟು ದಿವಸ ಕಾಣ್ತಿರ್ಲಿಲ್ಲ ಎಲ್ಲಾರ್ಗು, ಇವಾಗ ಕಾಣ್ಲಿ ಅಂತ ಅಷ್ಟೇ. ನಿಮ್ಮ ಮಕ್ಳುಗಳಿಗೆ ಏನಾನ ವಿದ್ಯಾಭ್ಯಾಸ ಇಲ್ವಾ, ಕರ್ಕೊಂಬನ್ನಿ, ಗಣಪತಿ ಇದಾರೆ, ಗರಿಕೆ ಹಾರ ಮಾಡಾಕ್ಸಿ. ಏನೋ ಕಾಯಿಲೆನಾ, ಏನೋ ಹುಷಾರಿಲ್ಲ, ತುಂಬಾ ಇದೆಯಾ, ಎಳ್ನೀರ್ ತಗೊಂಬಂದ್ಬಿಡಿ, ಕಬ್ನಾಲ್ ತಂದಾಗಿ ಕರ್ಮ ಸತ್ತೋಗುತ್ತೆ, ಸಾಲ ಸುಳ್ಳು ಅಂತೀರ ತಂದು ಹಾಕಿ ಇಲ್ಲಿ. ಬರೀ 2 ಲೀಟರ್ ಹಾಲನ್ನ ಪಾಕೆಟ್ ಹಾಲು ಬಿಟ್ಟು ನೀವು ಏನನ್ನ ಕರ್ದಂತ ಹಾಲು ತಂದು ಇಲ್ಲಿ ಹಾಕಿ ನೋಡಿ, ನಿಮ್ ಸಂಕಲ್ಪನ ನೀವು ಆಮೇಲೆ ಮಾಡಿ. ಯಾರಿಗೂ ಮದುವೆ ಆಗ್ತಿಲ್ವಾ, ಒಂದ್ 6 ಲೀಟರ್ ಹಾಲು ಎತ್ಕೊಳ್ಳಿ, ಕರ್ದಂತ ಹಾಲು ಕಾಯ್ಸಕ್ ಹೋಗ್ಬೇಡಿ, ಕರ್ದಂತ ಹಾಲು ತಗೊಂಡ್ಬಿಟ್ಟು ಎಪ್ಪನ್ಗೆ ಹಾಕಿ. ನನ್ ಮಗಳು ಮದ್ವೆ ಆಗ್ತಿಲ್ಲ, ನನ್ ಮಗನ್ ಮದ್ವೆ ಆಗ್ತಾ ಇಲ್ಲ, ಎಂತ ಸರ್ಪದೋಷ ಇದ್ರು ಇಲ್ಲಿ ಹಂಗೆ ಹೊರಟೋಗುತ್ತೆ. ಅದು ಈ ಹೆಗ್ಗೆರೆಲಿರ್ತಕ್ಕಂಥ ಒಂದು ಶಕ್ತಿ. ಮತ್ತೆ ಎಲ್ಲರಲ್ಲೂ ಇನ್ನೊಂದೇನಂತ ಹೇಳಿದ್ರೆ, ಈ ಕ್ಷೇತ್ರದಲ್ಲಪ್ಪ ಇನ್ನೊಂದೇ ಒಂದು ಏನ್ ಸಣ್ಣದೊಂದು ಕೊರತೆ ಇದೆ ಅಂದ್ರೆ, ಒಂದು ಸುಬ್ರಹ್ಮಣ್ಯನ ಒಂದು ವಿಗ್ರಹ ಒಂದ್ ಆಗ್ಬಿಟ್ರೆ ನೋಡಪ್ಪ, ಇದೊಂಥರ ನಿಮ್ಗೆ ಕುಕ್ಕೆ ಸುಬ್ರಹ್ಮಣ್ಯನೂ ಆಗುತ್ತೆ, ಗಾಡಿ ಸುಬ್ರಹ್ಮಣ್ಯನೂ ಇದೆ ಆಗುತ್ತೆ. ಆದವ್ರು ಹೋಗ್ ಬರ್ತೀರಿ, ಆಗದೆ ಹೋದ್ರೆಲ್ಲ ಹೋಗ್ತೀರಿ, ಇಲ್ಲೇ ಇದನ್ನೆಲ್ಲ ಬನ್ನಿ, ನೀವು ಬೇಕಾಗಿರ್ತಕ್ಕಂಥದ್ದು. ಅಲ್ಲಿ ಇಲ್ಲಿ 101 ಸುತ್ತಕ್ಕೆ ಹೋಗ್ಬಿಡಿ, ನಾವು ಸಾವಿರಾರು ಕಿಲೋಮೀಟರ್ ಇಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಿ ನಿಮ್ಮೂರಿನ ಶಕ್ತಿ ಹೇಗಿದೆ ಅಂತ. ಯಾಕೆ ಅಂತ ಹೇಳಿದ್ರೆ, ಆ ಹೆಗ್ಗೆರೆಯಲ್ಲಿ ಒಂದು ಮುನಿ ಸಂಚಾರ, ಒಂದು ದೇವಿ ಸಂಚಾರ, ಒಂದು ಸಿದ್ಧ ಸಂಚಾರ, ಈ ಸಿದ್ಧಗಳ ಮೂರೂ ಶಕ್ತಿಗಳು ಸಂಚಾರ ಆಗುವ ಒಂದೇ ಒಂದು ದೇವಸ್ಥಾನ ನಿಮ್ಮೂರಲ್ಲಿ ಅಂತ ಹೇಳಿದ್ರೆ ಹೆಗ್ಗೆರೆ ಮಹಾಕಾಲೇಶ್ವರ. ಇದು ನಾವಿಕೊಂಡಿರೋ ಹೆಸರು, ನೀವು ಗೋದ್ಗಲೇಶ್ವರ ಅಂತ ಕರಿತೀರೋ ಇನ್ನೊಂದು ನಮ್ಗೆ ಅದು ಇಲ್ಲ, ಬಟ್ ನಾವೇನು ನಮ್ಮ ಮಹಾಕಾಲ. ಕರ್ನಾಟಕದಲ್ಲಿ ಒಂದು ಉಜ್ಜಯಿನಿ ಇದೆ ಅಂತಂದ್ರೆ ನಮ್ಮ ಕ್ಷೇತ್ರ ಹೆಗ್ಗೆರೆ. ಇದು ನಾವು ಅನ್ಕೊಂಡಿರ್ತಕ್ಕಂಥದ್ದು ನಮ್ಮ ಸಾಧನೆ. ಮತ್ತೆ ನಮ್ಮ ಒಂದು ಇವತ್ತಿನ ಒಂದು ಈ ಸ್ವರೂಪಕ್ಕೆ ಆಶೀರ್ವಾದ ಮಾಡಿದಂತಹ ನನ್ನ ಪ್ರೀತಿಯ ಮುದ್ಗಲ್ಲೇಶ್ವರ, ನಾವೇನು ಗೋದ್ಗಲ್ಲೇಶ್ವರ ಅಂತ ಕರಿತೀರಿ, ನಮ್ಮ ಮಹಾಕಾಲ. ಆಯಪ್ಪನ ಆ ಕಿಂಡಿಯಿಂದ ಕದ್ ನೋಡೋದೇ ಒಂಥರ ಖುಷಿ. ಬಾಗಿಲು ತಗೊಂಡ್ರೆ ನಿಮ್ ಸುಖ ಸಿಗಲ್ಲ ಅಲ್ಲಿ, ನಿಮ್ಗೆ ಆಶೀರ್ವಾದ ಎಲ್ಲ ಆಗುತ್ತೆ ಗೊತ್ತಾ? ಈ ದೇವಸ್ಥಾನದಲ್ಲಿ ಒಂದು ಕಿಂಡಿ ಇದೆ, ಯಾವ್ದು ಪಕ್ಕದಲ್ಲಿ ಒಂದು ಇದೆಯಲ್ಲ ದೇವಸ್ಥಾನ, ಕಿಂಡಿಯಲ್ಲಿ ದರ್ಶನ ಮಾಡಿ ಅದ್ ಕಡೆಯಿಂದ ಹೋಗಿ ನೋಡಿ ಲಕ್ಷ್ಮೀವಾಗಿ ಹೆಂಗಾಗುತ್ತೆ ಅಂತ ನೀವು ಆಮೇಲೆ ಹೇಳಿ. ಒಂದು ಪದ್ಮದ ಮುಖಾರಣವಾಗಿ ಒಂದು ಬಾಣಲಿಂಗವನ್ನ ನೋಡ್ತೀರಿ ನೀವು. ಎಲ್ಲಾರು ಇದೆಯಾ ಈ ತರ? ನೋಡೋಣ, ಎಲ್ಲಾರು ತೋರಿಸಿ ನಮ್ಗೆ ಈ ತರ ಒಂದು ಕ್ಷೇತ್ರವನ್ನ. ಮತ್ತೆ ಇನ್ನೂ ಒಂದು ವಿಶೇಷ ನಿಮ್ಗೆ ಏನ್ ಹೇಳ್ಕೊಡ್ತೀನಿ ಅಂದ್ರೆ, ಈಗಿನ ಇದ್ರೊಳಗಡೆ ಸ್ವಲ್ಪ ಚರ್ಮ ಕಾಯಿಲೆ, ಮತ್ತೆ ಸೋರಿಯಾಸಿಸ್ ಇನ್ನೊಂದು ಒಂದೊಂದು ಅಂತಿರಲ್ವಾ, ಬೆಳಿಗ್ಗೆ ಎದ್ದು ಬನ್ನಿ 6 ಗಂಟೆಗೆ ಸೂರ್ಯನ ರಶ್ಮಿ ಒಳಗಡೆ ಬರುತ್ತೆ.
ಏನು ಪ್ರತಿನಿತ್ಯ ಸೂರ್ಯನಿಂದ ಅಭಿಷೇಕ ಆಗ್ತಕ್ಕಂಥ ಒಂದೇ ಒಂದು ಕ್ಷೇತ್ರ ಅಂತ ಹೇಳಿದ್ರೆ ನನ್ನ ಉಜ್ಜಯಿನಿ ಮಹಾಕಾಳೇಶ್ವರ, ಈ ಹೆಗ್ಗೆರೆ ಕ್ಷೇತ್ರ. ಪ್ರತಿನಿತ್ಯ ಸೂರ್ಯನಿಂದ ಅಭಿಷೇಕ ಆಗುತ್ತೆ. ನೀವ್ ಯಾರು ಮಾಡೋದ್ ಬೇಡ, ಸೂರ್ಯನಿಂದ ಅಭಿಷೇಕ ಆಗುತ್ತೆ. ನೀವು ನೋಡಿದಿರಲ್ವಾ, ಬಾಗಿಲು ತೆಗಿತಾ ಇದ್ದಂಗೆ ಸೂರ್ಯ ಮೊದಲು ಹೋಗ್ತಾನೆ, ನಂದಿಯಿಂದನೂ ಪೂರ್ತಿ ಸಂಪೂರ್ಣ ಹೋಗಿ ಅಭಿಷೇಕ ಮಾಡ್ಕೊಂಡ್ಬರ್ತಾನೆ. ಅಂತಹ ಒಂದು ಪುಣ್ಯಕ್ಷೇತ್ರ ನಿಮ್ಗೆ. ಕಾಶಿಗೋರು ಈ ಪುಣ್ಯ ಸಿಗಲ್ಲ ನಿಮ್ಗೆ. ನಿಮ್ಮ ಆತ್ಮ ಸಂಕಲ್ಪ ಮಾಡಿ ಬರೀ ಒಂದೇ ಒಂದ್ ಚೊಂಬು ಗಂಗೆ ಎತ್ಕೊಂಡು ಒಂದೇ ಒಂದ್ ಬಿಲ್ಪರೆ ತಗೊಂಬಂದ್ ಹಾಕಿಲ್ಲ, ಒಂದ್ ತುಂಬೆ ಹೂವು ತಂದ್ ಹಾಕಿಲ್ಲ, ಒಂದ್ ಬೇಲಿ ಹೂವು ತಂದ್ ಹಾಕೊಳ್ಳಿ ಪ್ರಿಯ ಅಂತಾನೆ. ಇದು ನೀವು ಮಾಡ್ಕೊಳ್ಳಿ, ನಿಮ್ಮ ಕಷ್ಟಗಳು ಎಷ್ಟೋ ಸತ್ತೋಗ್ತವೆ. ಅಲ್ಲಿ ಇಲ್ಲಿ ಅಲ್ಲೋಗ್ಲಿ ಇಲ್ಲೋಗ್ಲಿಲ್ಲ ಇಲ್ಲ ಸಾಕು, ಇಲ್ಲಿ ಹೋಗ್ ಬನ್ನಿ ಸಾಕು ನಿಮ್ಗೆ. 12 ಜ್ಯೋತಿರ್ಲಿಂಗ ಶಕ್ತಿ ನಮ್ಮ ಅಪ್ಪನ ಹತ್ರ ಇದೆ. ನೆನ್ಸ್ಕೊಂಡು ನೋಡಿದ್ರೆ ಕೇದಾರ್ನಾಥ ಕಾಣಿಸ್ತಾನೆ, ನೆನ್ಸ್ಕೊಂಡು ನೋಡಿದ್ರೆ ಅಂಬರ್ನಾಥನ ಕಾಣಿಸ್ತಾನೆ. ಯದ್ಭಾವಂ ತದ್ಭವತಿ, ನಿಮ್ಮ ಆತ್ಮ ಹೇಗೆ ಹೇಳುತ್ತೆ ಹಾಗೆ. ನೀವ್ ಅನ್ಕೊಂಡ್ರೆ ಶಿವಲಿಂಗ, ಇಲ್ಲ ಅನ್ನೋದೊಂದು ಕಲ್ಲು, ಇಷ್ಟೇ ಲೆಕ್ಕಾಚಾರ. ಅನ್ಕೊಳ್ಳೋನ್ಗದು ಲಿಂಗವಾಗಿ ಕಾಣುತ್ತೆ, ಅನ್ಕೊಳ್ಳದೆ ಅದೊಂದು ಕಲ್ಲಾಗಿ ಕಾಣುತ್ತೆ. ನಾವು ಆ ಕಲ್ಲೊಳಗಡೆ ಒಂದು ಜೀವ ನೋಡಿದ್ವಿ, ಉಸಿರಾಡ್ತಕ್ಕಂಥ ಜೀವ ನೋಡಿದ್ವಿ. 5 ಶಕ್ತಿಗಳು, ಪಂಚಶಕ್ತಿ ಒಂದೇ ಶಿವಲಿಂಗದಲ್ಲಿ ಇರ್ತಕ್ಕಂಥ ಕ್ಷೇತ್ರ ಇದು ಹೆಗ್ಗೆರೆ. ಇದು ನಮ್ಗೆ ಗೊತ್ತಿರ್ತಕ್ಕಂಥದ್ದು. ಕೆಲವೊಂದು ರಹಸ್ಯಗಳು ನಾವು ಹೇಳಕ್ ಬರಲ್ಲ, ಕೆಲವೊಂದು ಇದ್ ಮಾಡಕ್ ಬರಲ್ಲ. ಆದ್ರೆ ನಿಮಗ್ ಬೇಕಾಗಿರ್ತಕ್ಕಂಥದ್ದು ಸಂಪೂರ್ಣ ಒಂದೇ ಪ್ಯಾಕೇಜ್ ಅಲ್ಲಿ ಇಲ್ಲಿದೆ. ನೀವು ಅಲ್ಲಿ ಇಲ್ಲಿ ಸುತ್ತೋ ಅವಶ್ಯಕತೆ ಇಲ್ಲ. ಒಳ್ಳೊಳ್ಳೆ ಗುರುಗಳು ಸಂಚಾರ ಆಗುತ್ತೆ, ಒಳ್ಳೊಳ್ಳೆ ಮುನಿಗಳು ಸಂಚಾರ ಆಗುತ್ತೆ, ಒಳ್ಳೊಳ್ಳೆ ಸಿದ್ಧರುಗಳು ಸಂಚಾರ ಆಗುತ್ತೆ. ನಮ್ಮ ಯಳಂತ ಸಿದ್ದರಾಮೇಶ್ವರ ನೋಡಿರ್ಬೋದು ನೀವು. ತಮಿಳುನಾಡಲ್ಲಿ ಒಂದು ಉರಿಗದಿಗೆ ಇದೆ ಗೊತ್ತಾ ನಿಮ್ಗೆ? ಆ ಉರಿಗದಿಗೆನ ಸಂಚಾರ ಇಲ್ಲಿ ಬರುತ್ತೆ ಅಂದ್ರೆ ಯೋಚನೆ ಮಾಡಿ ಪೂಜೆ ಮಾಡ್ಲಿಕ್ಕೆ ಅಂತ. ಪರಸ್ವಾಮಿಗಳಿಗೆ ಒಂದು ಚಿಲ್ಮನ್ ಮಾಡಿ ಕಳಿಸ್ತಾರೆ ಅಂತರಿಕ್ಷದಲ್ಲಿ ಚಿದಾನಂದ ಸ್ವಾಮಿಗಳಿಗೆ. ಸಿದ್ದರಾಮೇಶ್ವರರು ಯಾರು? ನಮ್ ಗೋಡೆಗೆರೆ ಸಿದ್ದರಾಮೇಶ್ವರರು. ಒಂದ್ ಚಿಲ್ಮನ್ ಕಳಿಸ್ತಾ ಇರ್ಬೇಕಾದ್ರೆ ಪರಸ್ವಾಮಿಗಳು ಅವತ್ತು ಹಿಡ್ಕೋತಾರೆ, ಏನೋ ಒಂದ್ ಜ್ಯೋತಿ ಹೋಗುತ್ತಿಲ್ಲ ಕೊಡಿಲಿ ಅಂತ ಹಿಂಗ್ ಹಿಡ್ಕೋತಾರೆ. ಅಂದ್ರೆ ಅಗ್ನಿ ಸಂಚಾರ ಸ್ವರೂಪದಲ್ಲಿ ಕಾಣದೇ ಇರ್ತಕ್ಕಂಥ ಒಂದು ಶಕ್ತಿ ಸ್ವರೂಪದಲ್ಲಿ ಈ ಸ್ವಾಮಿಯನ್ನ ದರ್ಶನ ಮಾಡ್ಕೋತಾರೆ. ನೀವು ನೋಡಿದ್ದೀರಾ, ನೀವು ಎಷ್ಟೋ ನಮ್ಮ ಉತ್ತರ ಕರ್ನಾಟಕ ದೇವಸ್ಥಾನಗಳು ನಮ್ಮ ಸುತ್ತಲೂ ಇಲ್ಲೇ ಇದೆ. ಮೈಲಾರಲಿಂಗಪ್ಪ ಇದೆ, ನಮ್ಮ ಬೆಟ್ಟದಲ್ಲಿ ಗವಿರಂಗನಾಥ ಸ್ವಾಮಿ ಇದೆ. ಗವಿರಂಗನಾಥ ಸ್ವಾಮಿ ವಿಶೇಷ ನಿಮ್ಗೆ ಇನ್ನೊಂದೇನ್ ಹೇಳ್ತೀವಿ ಅಂತ ಹೇಳಿದ್ರೆ, ನೀವೆಲ್ಲ ಪ್ರಪಂಚದಲ್ಲೆಲ್ಲ ತುಂಬಾ ಸುತ್ತಾಡಿರ್ತೀರಿ, ಮತ್ತೆ ಎಷ್ಟೋ ಜನ ನೀವೊಂದು ಆಮೆ ಉಂಗುರ ಮಾಡಿಸ್ಕೊತೀರ ಗೊತ್ತೇ? ಲಕ್ಷ್ಮಣನವ್ರು ಗೊರವನಹಳ್ಳಿ ಅಂದವ್ರು ನಮ್ಮ ಮನೆ ಬಿಟ್ಟು ಹೋಗ್ಬಾರ್ದು, ನನ್ನ ಕೈ ಬಿಟ್ಟು ಹೋಗ್ಬಾರ್ದು ಅಂತ ಒಂದು ಆಮೆ ಉಂಗುರ ಮಾಡಿಸ್ಕೊಂಡಿರ್ತೀರಿ. ಬರೀ ಬೆಟ್ಟಕ್ಕೆ ಹೋಗ್ ಬನ್ನಿ ಸಾಕು, ಎಲ್ಲಿ ಗವಿರಂಗನಾಥ ಸ್ವಾಮಿ ಹೋಗ್ ಬನ್ನಿ. ಪ್ರಪಂಚದಲ್ಲಿ ಈ ಒಂದು ಇತಿಹಾಸದ ಲೆಕ್ಕಾಚಾರದಲ್ಲಿ ಹೋಗ್ತೀವಿ ಅಂದ್ರೂ, ಇಲ್ಲ ಸ್ವಾಮಿ ಸ್ವರೂಪನೇ ನಾವು ಲೆಕ್ಕಾಚಾರ ತಗೋತೀವಿ ಅಂತ ಹೇಳಿದ್ರು, ಏನ್ ಸಮುದ್ರ ಮಂಥನ ಆದಾಗ ಆಮೆ ಅವತಾರವನ್ನು ಎತ್ಕೊಂತಾರೆ ಯಾರು? ಮಹಾವಿಷ್ಣು. ಹೋಗ್ತಾರೆ ಕಡೆಗೆ, ಕಾಶಿ ಕಡೆಗೆ. ಕಾಶಿ ಕಡೆ ತಲೆ ಇದೆ, ಕೂರ್ಮಾವತಾರ ಸ್ವಾಮಿ ಇದರಲ್ಲಿ. ಮಹಾವಿಷ್ಣು ಇರ್ತಕ್ಕಂಥ ಕ್ಷೇತ್ರ ಇದು. ಎಲ್ಲೂ ಸಿಗಲ್ಲ ನಿಮ್ಗೆ ಕೂರ್ಮಾವತಾರದ ಸ್ವಾಮಿಗಳೆಲ್ಲ ಮಾಡಿಸ್ಕೊಂಡಿರ್ಬೋದೇನೋ ಅಷ್ಟೇ, ಬಟ್ ಸ್ವಯಂ ಸ್ವಾಮಿ ಇರ್ತಕ್ಕಂಥ ಒಂದು ಕೂರ್ಮಾವತಾರ, ಲಕ್ಷ್ಮಣನವರು ವಾಸ ಇರ್ತಕ್ಕಂಥ ಒಂದು ಜಾಗ ಯಾವುದು? ಗವಿರಂಗನಾಥ ಸ್ವಾಮಿ ಬೆಟ್ಟ. ಅಲ್ಲೇ ಮೈಲಾರಲಿಂಗಪ್ಪ ಇದ್ದಾರೆ. ಇದು ನಮ್ಗೆ ನಮ್ಮ ಗುರು ಪರಂಪರೆ ನಮಗ್ ಬಿಟ್ಕೊಟ್ಟಿದ್ದು ನಮ್ಮ ಸಿದ್ಧಾರೂಢರು, ನಮ್ಮ ಗವಿಶಾಂತವೀರ ಸ್ವಾಮಿಗಳು, ನಮ್ಮ ಪರಮ ಸ್ವಾಮಿಗಳು ನಮ್ಗೆ ಇದನ್ನ ಹೇಳ್ಕೊಟ್ರು. ಇಂತಿಂತ ಕಡೆ ಹಿಂಗ್ ಹಿಂಗ್ ಓಡಾಡಪ್ಪ ಸಾಕು, ನೀನ್ ಅಲ್ಲಿ ಇಲ್ಲಿ ಸುತ್ತೋದೇನ್ ಬೇಡ, ಕಾಶಿ ಯಾಕೆ ಸುತ್ತ ಹೋಗ್ತೀಯ, ಹೋಗ್ಬಾ ದರ್ಶನ ಮಾಡು, ಆದ್ರೆ ಸಾಕು, ಇಲ್ಲೇ ಇದಾರೆ ಎಲ್ಲರನ್ನು. ನೀವು ನೋಡಿದೀರಾ, ನಮ್ಮ ಎಲ್ಲರೂ ಕೆಲವೊಂದ್ ಕಡೆ ಎಲ್ಲೋ ಇರ್ತವೆ, ಆದ್ರೆ ನಮ್ಮ ಕರ್ನಾಟಕದ ಒಂದು ವಿಶೇಷ ಇದೆ. ಕಡಬಗೆರೆ ವಜ್ರದಲ್ಲಿ ಮರದಿಂದ ನೀರು ಬರುತ್ತೆ, ಎಲ್ಲಿಂದ ಬರುತ್ತೆ ಯಾರಿಗೂ ಗೊತ್ತಿಲ್ಲ.
ಮೇಲ್ಗಡೆ ಹರಿ, ಕೆಳಗಡೆ ಹರ, ಇದ್ ಕಡೆ ಗಂಗೆ, ಎಂತ ಕ್ಷೇತ್ರ ಇರ್ಬೋದು ಯೋಚನೆ ಮಾಡಿ. ನಿಮ್ಮ ಸುತ್ತಮುತ್ತಲಿರ್ತಕ್ಕಂತಹ ಈ ಒಂದು ಕ್ಷೇತ್ರಗಳು ನಾವು ಹೊರಗಡೆ ನೋಡಿದೀವಿ, ಬಟ್ ಆದ್ರೆ ಈ ತರ ನಮ್ಗೆ ಎನರ್ಜಿ ಅಂತಕ್ಕಂಥದ್ದು ಫೀಲ್ ಆಗಿದ್ದು ನಮ್ಗೆ ಇಲ್ಲಿ ಶಿವನನ್ನು ನಾವು ಕಂಡಂಥದ್ದು ಇಲ್ಲಿ. ಇವತ್ತು ನೋಡಿದಿರಲ್ಲ, ಅಪ್ಪನ ಹೆಂಗ್ ಕರ್ಕೊಂಡ್ ಬಂದಿದ್ದೀನಿ. ನಾನ್ ಹೆಂಗ್ ಅಲಂಕಾರ ಇರ್ಬೇಕು ಅಂತ ನಾನು ಆಸೆ ಬೀಳ್ತೀನೋ, ನಮ್ಮ ಅಪ್ಪನ ಹಂಗೆ ಕಾಣ್ಬೇಕು ಅನ್ನೋ ನನ್ನ ಆಸೆ. ಇವತ್ತು ಯಾಕೆ ನಾವ್ ಇಷ್ಟೆಲ್ಲ ಮಾಡ್ಕೊಂಡು ಹೋಗ್ತೀನಿ ಅಂದ್ರೆ, ನಾನೀಗ ನಿಮ್ಗೆ ಆಸೆ ಇದೆ, ನಾನು ಹಿಂಗ್ ಹಾಕೊಬೇಕು, ಇಂಥ ಬಟ್ಟೆ ಹಾಕೊಬೇಕು, ಇಂಥ ಹೂವು ಮುಡ್ಕೊಬೇಕು, ನಮ್ಮಪ್ಪನೂ ಆ ತರ ಕಾಣ್ಲಿ ಅನ್ನೋದು ನಮ್ಮ ಉಚಿತನ. ಆ ಉಚಿತನ ಇವತ್ತು ನಾನು ಈ ತರ ಸಾಧನೆ ಮಾಡ್ಕೊಂಡು ಇವತ್ತು ಕೂತ್ಕೊಳ್ಳೋಕೆ ಸಾಧ್ಯ ಆಗಿದೆ. ನಿಮ್ಮೆಲ್ಲರ ಮುಂದೆ ಇರೋದು ಆ ಉಚಿತನನೇ. ಆ ನಮ್ಮಪ್ಪನ ಹುಚ್ಚ ಅಂತ ನಾನು ಹುಚ್ಚನಾಗಿ ನಮ್ಮ ಅಪ್ಪನ ಹಿಡ್ಕೊಂಡೆ. ಇವತ್ತು ನಿಮ್ಮೆಲ್ಲರ ಪ್ರೀತಿ ನಮ್ಗೆ ಸಿಕ್ತು. ಇದು ನಮ್ಮ ಸೌಭಾಗ್ಯ. ನಮಗೂ ಒಂಥರ ಸಂತೋಷ ಆಯ್ತು, ಆತ್ಮ ಖುಷಿ ಆಯ್ತು. ಅಕ್ಕಪಕ್ಕ ಸ್ವಚ್ಛವಾಗಿಡಿ, ಪ್ರಾಣಿಗಳ ಮೇಲೆ ದಯೆ ಇರ್ಲಿ, ತಂದೆ ತಾಯಿಗಳ ಮೊದಲು ಗೌರವ ಕೊಡಿ. ದಯವಿಟ್ಟು ಮಕ್ಳುಗಳಿಗೆ, ಯೂತ್ಸ್ ನಾನು ಹೇಳೋದಿಷ್ಟೇ ಒಂದೇ ಮಾತು, ನೀವು ಅಲ್ಲಿ ಇಲ್ಲಿ ನಿಮ್ಗೆ ಏನೇ ಒಂದು ದೋಷಗಳು ಬಂದ್ರು ಹೋಗುತ್ತೆ ಅನ್ನೋ ಗೊತ್ತಿಲ್ಲ, ನಿಮ್ಮ ತಂದೆ ತಾಯಿಗಳ ಮೇಲೆ ನೀವು ರೇಗಿದ್ರೆ ಮಾತಾಪಿತ ದೋಷ ಬಂತು ಅಂದ್ರೆ ಜನ್ಮದಲ್ಲೂ ಉದ್ಧಾರ ಆಗೋದು ಕಷ್ಟ. ಕೆಲಸ ಸಿಗಲ್ಲ, ಮದ್ವೆ ಸೆಟ್ ಆಗ್ತಿಲ್ಲ, ಮನೇಲಿ ನೋಡಿದ್ರು ಗೋಳಾಡ್ಕೊಂಡು ಓಡಾಡ್ತೀರಿ. 12 ಗಂಟೆ ರಾತ್ರಿ ಬಂದು ಊಟ ಈಗ ನಿಮ್ಮ ಅಪ್ಪ ಮನೆ ಬೇಕಾ? 1 ಗಂಟೆ ಯಾರು ಅವರೇ ಬೇಕಾ? ತಿರ್ಗಾ ಅವ್ರ ಮೇಲೆ ರೇಗಾಡಿರ್ತೀರಿ. ಗೊತ್ತಿಲ್ಲದಂತೆ ಮಾತಾಪಿತೃ ಶಾಪ ನಿಮ್ಗೆ ಬಂದ್ಬಿಟ್ಟಿರುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳಿ. ತಂದೆ ತಾಯಿಗಳ ಮೇಲೆ ಗೌರವ ಇಟ್ಕೊಳ್ಳಿ, ಅವ್ರನ್ನ ದೇವ್ರು ಅಂತ ನೋಡ್ಕೊಳ್ಳಿ. ಯಾಕೆಂದ್ರೆ ನೀವು ಭೂಮಿ ಬಂದಿರೋ ಕಾರಣನೇ ಆ ದೇವ್ರುಗಳು. ಇವತ್ತು ನಾನ್ ಮಾತಾಡ್ತಾ ಇರೋದು ಒಂದ್ ದೇವ್ರಾದ್ರೆ, ತಂದೆ ತಾಯಿ ಅಂತಕ್ಕಂಥದ್ದು ಇನ್ನೊಂದ್ ದೇವ್ರು. ಪ್ರತಿಯೊಬ್ಬರಿಗೂ ನಾವೇನ್ ಆಕಾಶದಿಂದ ಬಿದ್ದಿಲ್ಲ ಅಲ್ವೇ? ತಂದೆ ತಾಯಿ ಅಂತಕ್ಕಂತ ದೈವಗಳಿದಾವಲ್ಲ, ಇದನ್ನು ಬೆಲೆ ಕಟ್ಕೊಂಡು ಹೋಗಿ, ನೀವು ಬೇರೆ ಎಲ್ಲೂ ಹೋಗುವಂತ ಅವಶ್ಯಕತೆ ಇಲ್ಲ. ಅವ್ರು ನಿಮ್ಗೆ ಆಶೀರ್ವಾದ ಮಾಡ್ಬಿಟ್ಟು ಅಂದ್ರೆ ಸಕ್ಸಸ್ ನಿಮ್ ಜೀವನ. ಅವ್ರನ್ನ ಗೋಳಾಯಿಸ್ಕೊಂಡು ನೀವು ಬಂದು ಕಾಶಿ ಸ್ನಾನ ಮಾಡ್ಕೊಂಡ್ ಬಂದ್ರೆ ಏನ್ ಬಂತಪ್ಪ ಪುಣ್ಯ ಅಲ್ವೇ? ಹಾಗಾಗಿ ತಂದೆ ತಾಯಿಗಳನ್ನ ಗೌರವಿಸಿ, ಗುರು ಹಿರಿಯರನ್ನ ಗೌರವಿಸ್ಕೊಳ್ಳಿ, ನಮ್ಮ ಗ್ರಾಮವನ್ನು ಸ್ವಚ್ಛವಾಗಿಟ್ಕೊಳ್ಳಿ. ಇದು ನಿಮ್ದು ಅಂತ ನಮ್ದು ಅಂತ ಹೇಳ್ತಿಲ್ಲ, ಇದು ಎಲ್ಲರಿಗೂ ಸಂಬಂಧಪಟ್ಟಿದ್ದು. ಹಾಗಾಗಿ ಇನ್ನು ಮುಂದೆ ಹೆಗ್ಗೆರೆ ಕ್ಷೇತ್ರ ಇನ್ನೂ ಅದ್ಭುತವಾಗಿ ಉನ್ನತ ಸ್ಥಾನಕ್ಕೆ ಬರ್ಲಿ. ನಮ್ಮ ಕೆಂಪಜ್ಜಿ ಆಶೀರ್ವಾದ ಎಲ್ಲರಿಗೂ ಇರ್ಲಿ. ಕೆಂಪಜ್ಜಿ ಅಂತ ಗೊತ್ತಿರುತ್ತೆ ನಿಮ್ಗೆ. ನಾವಿಲ್ಲಿ ನಮ್ಮ ಕರಿಯಜ್ಜಿ ಕೆಂಪಜ್ಜಿ ಅಂತ ಯಾರನ್ನ ಕರಿತೀವಿ ಅಂದ್ರೆ ನಮ್ಮ ಕರಿಯಮ್ಮನ್ ಕರಿತೀವಿ, ಇಲ್ಲಾಂದ್ರೆ ಕೆಂಪಜ್ಜಿನ ಕೆಂಪಜ್ಜಿ ಅಂತ ಕರಿತೀವಿ. ನಮ್ಗೆ ಈ ತರ ಅಜ್ಜಿ ಅಜ್ಜ ಅನ್ಕೊಂಡು ಓಡಾಡಿದ್ಕೇನೆ ಇವತ್ತು ಈ ಸ್ಥಿತಿ ಸಿಕ್ಕಿತ್ತು ನಮ್ಗೆ. ಕಾಂಡೆ ನಾವು ಕೈ ಮುಕ್ಕೊಂಡು ಬಂದ್ರೆ ಕೆಂಪಜ್ಜಿ. ಯಾಕೆಂದ್ರೆ ಆದಿಶಕ್ತಿ ಹೇಗಿದ್ದಾಳೆ ಅಂದ್ರೆ ರಾಜರಾಜೇಶ್ವರಿ ಸ್ವರೂಪದಲ್ಲಿ ಕೂತಿದ್ದಾಳೆ ಇವತ್ತು ಕೆಂಪಮ್ಮ ನಿಮ್ಮೂರಲ್ಲಿ, ಅಂತಹ ಶಕ್ತಿವಂತೆ. ಹಾಗಾಗಿ ನಿಮ್ಮ ಕ್ಷೇತ್ರ, ನಿಮ್ಮ ಹೆಗ್ಗೆರೆ ಗ್ರಾಮ, ಇನ್ನ ನಮ್ದು ಸಹ ನಿಮ್ದು ಸಹ, ಇದನ್ನ ಹೇಗ್ ಬೆಳೆಸ್ಕೊಂಡು ಹೋಗ್ತೀರಿ, ಏನ್ ಮಾಡ್ಕೊಂಡು ಹೋಗ್ತೀರಿ ನೋಡಿ. ಒಬ್ರು ಒಂದ್ ಗಂಟೆ ತಂದಾಕ್ರಿ, ಇಲ್ಲ ಇನ್ನೊಬ್ರು ಇನ್ನೊಂದೇನೋ ಒಂದ್ ಮಾಡಿ, ನಮ್ಗೆಲ್ಲ ಆದ ಮಟ್ಟಿಗೆ ನಾವಂತೂ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಈ ನಾವು ನಿಮ್ಮಲ್ಲಿ ಇನ್ನೊಂದ್ ಏನ್ ಕೇಳ್ಕೊತೀವಿ ಅಂದ್ರೆ, ನಾವು ಬಂದಾಗ ಯಾವಾಗ್ಲೂಪ್ಪ ನಮ್ಗೆ ಮುಕ್ತವಾದ ಒಂದು ಪ್ರವೇಶ ಸಿಕ್ಕರು ಸಾಕು. ಇಲ್ಲ ಅಂತಂದ್ರೆ ನಾವು ಬರೋದು ಅಂತ ಯಾರ ಕಣ್ಣಿಗೂ ಗೊತ್ತಾಗೋದಿಲ್ಲ, ನಾವು ಹೋಗೋದು ಯಾರ ಕಣ್ಣಿಗೂ ಗೊತ್ತಿರ್ಲಿಲ್ಲ. ಇಷ್ಟು ದಿವಸ ನಾವು ಯಾರು ಅಂತನೂ ಯಾರು ಗೊತ್ತಿರ್ಲಿಲ್ಲ. ಸಿದ್ದೇಶ, ರಂಜಿತ ಅವ್ನು ಬೈದಾನೆ, ಅವನು ಲಿಖಿತ, ಅವ್ನು 3 ಜನ ಹುಡುಗರು ಮಟ್ರೆ ಇನ್ ಯಾರೂ ಗೊತ್ತಿರ್ಲಿಲ್ಲ. ನಾವಿಲ್ಲಿ ಬರ್ತಿದೀವಿ ಹೋಗ್ತಿದೀವಿ ಅಂತ ಎಲ್ಲೋ ಕೆಲವ್ರಿಗೆ ಮಾತ್ರ ಗೊತ್ತಿತ್ತು ಅಷ್ಟೇ, ಹಿಂಗ್ ಬರ್ತಾರೆ ಹಿಂಗ್ ಗುರುಗಳು ಹಿಂಗೆ ವಿಡಿಯೋಗಳ ಮುಖಾಂತರ ನೋಡಿ. ಹಾಗಾಗಿ ಮುಂದೆ ನಮ್ಗೆ ಕ್ಷೇತ್ರಕ್ಕೆ ಬಂದಾಗ ಒಂದು ಮುಕ್ತವಾದ ಒಂದು ಪ್ರವೇಶ ಸಿಗ್ಲಿ ಅನ್ನೋದು ನಮ್ಮ ಆಸೆ. ಸದಾಕಾಲ ಶಿವನ ದರ್ಶನ ಆಗ್ಲಿ ಅನ್ನೋದು ನಮ್ಮ ಆಸೆ. ಇರೋವರೆಗೂ ಇದೊಂದು ನಮ್ಗೆ ಆಸೆ. ಹೆಗ್ಗೆರೆಯಲ್ಲಿ ಒಳ್ಳೇದಾಗ್ಲಿ ಎಲ್ಲರಿಗೂ, ಆರೋಗ್ಯ ಮಸ್ತು ಶುಭವಾಗ್ಲಿ. ಶಿವಂ ಭೂಯಾತ್. ಹರ ಹರ್ ಮಹಾದೇವ್. ಶಿವ ನಮಃ ಪಾರ್ವತಿ ಪತೆ ಹರ ಹರ.